Welcome to my channel. ಇಂದಿನ ಹತ್ತಿ ಬೆಲೆ ಹೇಗಿದೆ ಎಂದು ನೋಡೋಣ. ಕೊಪ್ಪಳ ಮಿನಿಮಮ್ ಪ್ರೈಸ್ ಆರು ಸಾವಿರದ ಎಪ್ಪತ್ತು, ಮ್ಯಾಕ್ಸಿಮಮ್ ಪ್ರೈಸ್ ಆರು ಸಾವಿರದ ಎಪ್ಪತ್ತೊಂಬತ್ತು, ಮಾಡೆಲ್ ಪ್ರೈಸ್ ಆರು ಸಾವಿರದ ಎಪ್ಪತ್ತು. ಬಿಜಾಪುರ ಮಿನಿಮಮ್ ಪ್ರೈಸ್ ಒಂದು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಆರು ಸಾವಿರದ ಒಂಬೈನೂರ ಎಪ್ಪತ್ತು, ಮಾಡೆಲ್ ಪ್ರೈಸ್ ಆರು ಸಾವಿರದ ಏಳುನೂರ ಎಪ್ಪತ್ತು. ಕೊಟ್ಟೂರು ಮಿನಿಮಮ್ ಪ್ರೈಸ್ ಐದು ಸಾವಿರದ ಆರುನೂರು, ಮ್ಯಾಕ್ಸಿಮಮ್ ಪ್ರೈಸ್ ಆರು ಸಾವಿರ, ಮಾಡೆಲ್ ಪ್ರೈಸ್ ಐದು ಸಾವಿರದ ಐನೂರು. ಬೆಳಗಾವಿ ಮಿನಿಮಮ್ ಪ್ರೈಸ್ ಆರು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಆರು ಸಾವಿರದ ಏಳುನೂರು, ಮಾಡೆಲ್ ಪ್ರೈಸ್ ಆರು ಸಾವಿರದ ಆರುನೂರ ನಲವತ್ತು. ಅರಸೀಕೆರೆ ಮಿನಿಮಮ್ ಪ್ರೈಸ್ ಎಂಟು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಹನ್ನೊಂದು ಸಾವಿರದ ಆರುನೂರು, ಮಾಡೆಲ್ ಪ್ರೈಸ್ ಎಂಟು ಸಾವಿರ. ಸವಣೂರು ಮಿನಿಮಮ್ ಪ್ರೈಸ್ ಮೂರು ಸಾವಿರದ ಐನೂರು, ಮ್ಯಾಕ್ಸಿಮಮ್ ಪ್ರೈಸ್ ಆರು ಸಾವಿರದ ಐನೂರು, ಮಾಡೆಲ್ ಪ್ರೈಸ್ ಐದು ಸಾವಿರದ ಎಂಟುನೂರು. ಹಾಸನ ಮಿನಿಮಮ್ ಪ್ರೈಸ್ ಎಂಟು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಹನ್ನೊಂದು ಸಾವಿರದ ಆರುನೂರು, ಮಾಡೆಲ್ ಪ್ರೈಸ್ ಎಂಟು ಸಾವಿರ. ಲಿಂಗಸರಗೂರು ಮಿನಿಮಮ್ ಪ್ರೈಸ್ ಏಳು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಏಳು ಸಾವಿರದ ನೂರು, ಮಾಡೆಲ್ ಪ್ರೈಸ್ ಏಳು ಸಾವಿರದ ನೂರು. ದಾವಣಗೆರೆ ಮಿನಿಮಮ್ ಪ್ರೈಸ್ ಏಳು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಏಳು ಸಾವಿರದ ನೂರು, ಮಾಡೆಲ್ ಪ್ರೈಸ್ ಏಳು ಸಾವಿರ. ಕುಷ್ಟಗಿ ಮಿನಿಮಮ್ ಪ್ರೈಸ್ ಐದು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಐದು ಸಾವಿರ, ಮಾಡೆಲ್ ಪ್ರೈಸ್ ಐದು ಸಾವಿರ. ರಾಯಚೂರು ಮಿನಿಮಮ್ ಪ್ರೈಸ್ ಐದು ಸಾವಿರದ ಒಂಬೈನೂರು, ಮ್ಯಾಕ್ಸಿಮಮ್ ಪ್ರೈಸ್ ಏಳು ಸಾವಿರದ ಏಳುನೂರ ಇಪ್ಪತ್ತು, ಮಾಡೆಲ್ ಪ್ರೈಸ್ ಆರು ಸಾವಿರದ ಒಂಬೈನೂರ ಇಪ್ಪತ್ತೈದು. ಗದಗ ಮಿನಿಮಮ್ ಪ್ರೈಸ್ ಏಳು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಒಂಬತ್ತು ಸಾವಿರ, ಮಾಡೆಲ್ ಪ್ರೈಸ್ ಏಳು ಸಾವಿರದ ಇನ್ನೂರ ಅರವತ್ತು. ಚಿಕ್ಕಮಗಳೂರು ಮಿನಿಮಮ್ ಪ್ರೈಸ್ ಏಳು ಸಾವಿರದ ಐನೂರು, ಮ್ಯಾಕ್ಸಿಮಮ್ ಪ್ರೈಸ್ ಹನ್ನೊಂದು ಸಾವಿರದ ಐನೂರು, ಮಾಡೆಲ್ ಪ್ರೈಸ್ ಎಂಟು ಸಾವಿರ. ಚಿತ್ರದುರ್ಗ ಮಿನಿಮಮ್ ಪ್ರೈಸ್ ಆರು ಸಾವಿರದ ಇನ್ನೂರು, ಮ್ಯಾಕ್ಸಿಮಮ್ ಪ್ರೈಸ್ ಏಳು ಸಾವಿರ, ಆ್ಯಾವ್ರೇಜ್ ಪ್ರೈಸ್ ಆರು ಸಾವಿರದ ಐನೂರು. ಹುಣಸೂರು ಮಿನಿಮಮ್ ಪ್ರೈಸ್ ಆರು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಆರು ಸಾವಿರದ ಇನ್ನೂರು, ಆ್ಯಾವ್ರೇಜ್ ಪ್ರೈಸ್ ಆರು ಸಾವಿರ. ಸಂತೆಸರಗೂರು ಮಿನಿಮಮ್ ಪ್ರೈಸ್ ಏಳು ಸಾವಿರ, ಮ್ಯಾಕ್ಸಿಮಮ್ ಪ್ರೈಸ್ ಹದಿಮೂರು ಸಾವಿರದ ನೂರು, ಆ್ಯಾವ್ರೇಜ್ ಪ್ರೈಸ್ ಏಳು ಸಾವಿರ. ಮಾಹಿತಿ ಇಷ್ಟವಾದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.